ಎಲ್ಲ ಕರ್ನಾಟಕ ರಾಜ್ಯದಲ್ಲಿ ಇರತಕ್ಕಂಥ ಪರಿಶಿಷ್ಟ ಜಾತಿಯಲ್ಲಿ ಬರುವ 49 ಸಮುದಾಯಗಳು ಮತ್ತು 10 ಸೂಕ್ಷ್ಮ ಸಮುದಾಯಗಳು, ಒಟ್ಟು ನಾಗಮೋಹನ್ ದಾಸ್ ಆಯೋಗ ವರದಿಯಲ್ಲಿ 59 ಸಮುದಾಯಗಳನ್ನು ಎ ವರ್ಗದಲ್ಲಿ ಮೀಸಲಾಗಿಟ್ಟಿದ್ದು, 1% ಮೀಸಲಾತಿಯಲ್ಲಿ ಆಯೋಗದಲ್ಲಿ ವರದಿ ಜಾರಿಯಾಗಿತ್ತು. ಅದರಂತೆ ಮಾನ್ಯ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಈ ಒಂದು ಎ ವರ್ಗದಲ್ಲಿರ್ತಕ್ಕಂಥ 59 ಸೂಕ್ಷ್ಮ ಮತ್ತು ಅಲೆಮಾರಿ ಸಮುದಾಯಗಳಿಗೆ ಪ್ರವರ್ಗ 1% ಮೀಸಲಾತಿಯನ್ನು ನೀಡದೆ ಮತ್ತು ಸಿ ವರ್ಗದಲ್ಲಿರ್ತಕ್ಕಂಥ ಕೊಲಂಬೆಗಳ ಜೊತೆಯಲ್ಲಿ ಸೇರಿಸಿರುವುದರಿಂದ ಇವತ್ತು 2025 ಇದೇ ತಿಂಗಳು ಆಗಸ್ಟ್ 11ನೇ ತಾರೀಕಿಂದ ಅಹೋರಾತ್ರಿ ಧರಣಿ ನಿರಂತರವಾಗಿ ನಡೀತಾ ಇದೆ ಫ್ರೀಡಂ ಪಾರ್ಕ್ನಲ್ಲಿ, ಬೆಂಗಳೂರಿನಲ್ಲಿ. ಇವತ್ತು ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ದಿನ ತಮ್ಮ ನಿವಾಸಕ್ಕೆ ಕರೆದು ಸಭೆಯನ್ನು ಕರೆದರು ಮತ್ತು ನಮ್ಮ ಅಲೆಮಾರಿ ಮುಖಂಡರಿಗೆ ಸಭೆಯಲ್ಲಿ ನಿಮಗೆ 1% ಇದು ನೀಡೋಕ್ಕಾಗ್ತಾ ಇಲ್ಲ, ನಾನು ಇನ್ನ ಕಾಲಾವಕಾಶ ಕೊಡಿ ಅಂತೇಳಿ ವಿಳಂಬ ನೀತಿಯನ್ನು ನೀಡಿ ನಮ್ಮನ್ನು ಕಡೆಗಣಿಸಿದ್ದಾರೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ 49 ಅಲೆಮಾರಿ ಸಮುದಾಯಗಳು ಯಾವುದೇ ರೀತಿಯಲ್ಲಿ ನೀವು ಕುಂದದೆ ಹೋರಾಟಕ್ಕೆ ಮುನ್ನುಗ್ಗಬೇಕು. ಎಲ್ಲ ಜಿಲ್ಲೆಯ ಕೇಂದ್ರಗಳಲ್ಲಿ ಮತ್ತು ತಾಲೂಕು ಕೇಂದ್ರಗಳಲ್ಲಿ ತಾವು ರಕ್ತ ಪತ್ರದ ಚಳುವಳಿಯನ್ನು ಪ್ರಾರಂಭಿಸಬೇಕು. ಉದಾಹರಣೆಗೆ ಒಂದು ಬಿಳಿ ಹಾಳನ್ನು ತೆಗೆದುಕೊಂಡು ತಮ್ಮ ಆಸ್ಪತ್ರೆಗೆ ಸಿಗತಕ್ಕಂಥ ಒಂದು ನೀಡಲ್ ಹೆಬ್ಬಟ್ಟಿಗೆ ಚುಚ್ಚಿಕೊಂಡು ಆ ರಕ್ತವನ್ನು ಹೆಬ್ಬಟ್ಟು ಈ ಹಾಳೆಯಲ್ಲಿ ಒತ್ತಿ ಆ ಹೆಬ್ಬಟ್ಟೆ ಮುದ್ರೆ ಆಗಿರ್ತಕ್ಕಂಥ ಹೆಬ್ಬಟ್ಟು ಸಹಿಯಲ್ಲಿ ತಮ್ಮ ಹೆಸರನ್ನು ಬರೆದು ಈ ರೀತಿ ಎಲ್ಲ ಎಲ್ಲಿರ್ತಕ್ಕಂಥ ಅಲೆಮಾರಿ ಸಮುದಾಯಗಳು ಪ್ರತಿಯೊಬ್ಬರು ನಮ್ಮ ಲೀಡರು ಇದು ರಕ್ತಪತ್ರ ಚಳವಳಿಯನ್ನು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಾರಂಭಿಸಬೇಕು. ಆ ರಕ್ತಪತ್ರ ಚಳವಳಿಯನ್ನು ಪ್ರತಿ ಜಿಲ್ಲಾ ಅಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ ನಮ್ಮ ರಾಜ್ಯದ ರಾಜ್ಯಪಾಲರಿಗೆ ಈ ಮನವಿ ಪತ್ರಗಳು ಕೊಡುವ ಮುಖಾಂತರ ಈ ಒಂದು ರಕ್ತಪತ್ರ ಚಳವಳಿಯನ್ನು ಪ್ರಾರಂಭಿಸಬೇಕಂತ ಈ ಮೂಲಕ ನಾವು ಕೇಳಿಕೊಳ್ತಾ, ಅದ್ರ ಜೊತೆಯಲ್ಲಿ ಇನ್ನು ಮುಖ್ಯವಾಗಿ ವಿಷಯವೇನೆಂದ್ರೆ, ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ 224 MLA ಕ್ಷೇತ್ರಗಳಿದೆ, 224 MLAಗಳಿದ್ದಾರೆ. ಇವತ್ತು 1/3 ಯಾವ ಮೆಜಾರಿಟಿ ಇದ್ರೆ ಆ ಬಿಲ್ ಪಾಸ್ ಆಗ್ತದ. ಅದಕ್ಕಾಗಿ ತಾವು ಕಾನೂನನ್ನು ತಮ್ಮ ಅರಿವನ್ನು ಇಟ್ಕೊಂಡು ಪ್ರತಿಯೊಂದು ಕ್ಷೇತ್ರದ ಎಲ್ಲ MLAಗಳು ನಮ್ಮ ಅಲೆಮಾರಿ ಸಮುದಾಯದವರು ಮತದಾನ ನೀಡಿದ್ದೇವೆ. ಆ MLAಗಳಲ್ಲಿ ಹೋಗಿ ಶಿಫಾರಸು ಪತ್ರವನ್ನು ತಗೋಬೇಕು. 49 ಅಲೆಮಾರಿ ಸಮುದಾಯಗಳಿಗೆ 1% ಮೀಸಲಾತಿಯನ್ನು ಕೊಡ್ಬೇಕಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಪತ್ರ, ಮಾನ್ಯ ರಾಜ್ಯಪಾಲರಿಗೆ ಒಂದು ಪತ್ರ, ಪ್ರತಿಯೊಂದು MLA ಶಿಫಾರಸು ಪತ್ರಗಳನ್ನು ಪಡೆದುಕೊಂಡ ನಂತರ ಇಡೀ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ 6 ಕೋಟಿ ಜನಸಂಖ್ಯೆ ನಮ್ಮನ್ನು ಬೆಂಬಲಿಸಿದಂತ ಇದು ಯಾರು ನಮ್ಮನ್ನು ವಿರೋಧ ಮಾಡಿದಂತ ಆಗೋದಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಆಗಿರ್ಬೋದು, ರಾಜ್ಯಪಾಲರಾಗಿರ್ಬೋದು, ಯಾರೇ ನಮ್ಮನ್ನು ವಿರೋಧಗಳು ಬಂದರೂ ಕೂಡ ಅದು ನಮಗೆ ಬರ್ತಕ್ಕಂಥ ಪಾಲನ್ನು ನಿಂದಿರಿಸಲು ಸಾಧ್ಯನೇ ಇಲ್ಲ. ಅದಕ್ಕಾಗಿ ಇಡೀ ನಮ್ಮ ರಾಜ್ಯನೇ ಬೆಂಬಲಿಸಿದಂತ ಎಲ್ಲ MLAಗಳಿಂದ ನಮ್ಮ ಅಲೆಮಾರಿ ಸಮುದಾಯದ ಮುಖಂಡರು ಅವರ ಶಿಫಾರಸು ಪತ್ರಗಳನ್ನು ಪಡೆದುಕೊಂಡು ಸಂಗ್ರಹಿಸಿ ಒರಿಜಿನಲ್ ಕಾಪಿ ತಮ್ಮ ಹತ್ರ ಇಟ್ಟುಕೊಂಡು ಅದು ಕಲರ್ ಜೆರಾಕ್ಸ್ಗಳನ್ನು ಮನವಿ ಪತ್ರ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿ ಮತ್ತು ರಾಜ್ಯಪಾಲರಿಗೆ ಹೋಗ್ಬೇಕು. ಒರಿಜಿನಲ್ ಪತ್ರಗಳನ್ನು ನಮ್ಮ ಹಿರಿಯ ರಾಜ್ಯದಲ್ಲಿರ್ತಕ್ಕಂಥ ನಮ್ಮ ಹಿರಿಯ ಹೋರಾಟಗಾರರು, ನಮ್ಮ ಮುಖಂಡರಿರ್ತಕ್ಕಂಥ ಅವ್ರ ಪತ್ರಗಳನ್ನು ಸಂಗ್ರಹಿಸಿ ಅದು ಕಾನೂನು ಪ್ರಕಾರವಾಗಿ ಹೋರಾಡಲು ಸಿದ್ಧನಾಗ್ತದ ಮತ್ತು ಮುಖ್ಯಮಂತ್ರಿ ಜೊತೆಲಿ ನೇರವಾಗಿ ಮಾತಾಡಿ ಈ ಪತ್ರವನ್ನು ಕೊಡಕ್ಕಾಗ್ತದ. ಅದಕ್ಕಾಗಿ ಈ ಕೆಲಸ ಮಾಡ್ಬೇಕಂತೇಳಿ ರಾಜ್ಯದಲ್ಲಿರ್ತಕ್ಕಂಥ ಏನು ಇವತ್ತು ನಾವು ವಂಚಿತರಾಗಿರ್ತಕ್ಕಂಥ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಅಲೆಮಾರಿ ಸಮುದಾಯಗಳಿಗೆ ಮುಖಂಡರಿಗೆ ಈ ಮೂಲಕ ನಾವು ಹೇಳ್ತಾ ಇದ್ವಿ. ಇದನ್ನು ಉದ್ದೇಶಿಸಿ ನಮ್ಮ ಶ್ರೀನಿವಾಸ್ ಚನ್ನದಾಸ ಸಮಾಜದವರು, ನಮ್ಮ ರಾಯಚೂರು ಜಿಲ್ಲೆ ಮುಖಂಡರು ಮತ್ತು ರಾಜ್ಯ ಮುಖಂಡರು ಅವರು ಕೂಡ ಒಂದೆರಡು ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಶಿವರಾಜ್ ಅವರು ಹೇಳಿದ ಹಾಗೆ ಪ್ರತಿಯೊಂದು ತಾಲೂಕಿನಿಂದ ಪತ್ರ ಚಳವಳಿಯನ್ನು ಎಲ್ಲ ಮುಖಂಡರು ಸೇರಿಸಿ ಆ ಹೆಸರನ್ನು ಬರೆದು ಅದರ ಮುಂದ್ಗಡೆ ಒಂದು ನೀಡಲ್ ಸೂಜಿ ಥರ ತಗೊಂಡು ಅದನ್ನು ಪಿನ್ ಮಾಡಿ ಅದನ್ನು ಹೆಬ್ಬಟ್ಟಿನಿಂದ ಅದಕ್ಕೆ ತಂಬಾಕಿ ಎಲ್ಲ ಪ್ರತಿಯೊಂದು ತಾಲೂಕಿನಿಂದ ಒಂದು ಮನವಿ ಪತ್ರ ಸಲ್ಲಿಸ್ಬೇಕಂತ ನಾನು ಕೇಳ್ತೀನಿ.
ಎಲ್ಲ ಅಲೆಮಾರಿಗಳಿಗೆ ಈ ಮುಖಾಂತರ ನಾನು ಇದು ತಾವು ಹೋರಾಟ ಎದೆಗುಂದಬಾರದು, ಅಂಜಬಾರದು. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ, ತಾಲೂಕು ಕೇಂದ್ರಗಳಲ್ಲಿ ನಿರಂತರವಾಗಿ ಹೋರಾಟವಾಗಿ ನಡೀಬೇಕು. ಫ್ರೀಡಂ ಪಾರ್ಕಲ್ಲಿ ಪ್ರತಿದಿನ ರಾಜ್ಯ ಮುಖಂಡರು, ರಾಜ್ಯ ಅಧ್ಯಕ್ಷರು, ಎಲ್ಲ ಸಮುದಾಯ ರಾಜ್ಯಾಧ್ಯಕ್ಷರು ಮತ್ತೊಂದು ಜಿಲ್ಲೆಯಿಂದ 50-60 ಜನ ಹೋಗಿ ದಿನನಿತ್ಯ ಹೋರಾಟ ನಡೀತಾ ಇದೆ. ಅದೇ ರೀತಿ ತಮ್ಮ ತಮ್ಮ ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ ಮತ್ತೊಮ್ಮೆ ನೀವು ಹೋರಾಟ ಪ್ರಾರಂಭಿಸಬೇಕು. ರಕ್ತಪತ್ರ ಚಳವಳಿಯಲ್ಲಿ ಪ್ರಾರಂಭವಾಗಲಿ. ಎಲ್ಲ MLAಗಳ ಶಿಫಾರಸು ಪತ್ರಗಳನ್ನು ಪಡೆದುಕೊಳ್ಳಬೇಕು. ಇದು ಮಾಡೋ ಮುಖಾಂತರ ನಮಗೆ ಹೋರಾಟದ ಮುಖಾಂತರ ಜಯ ಆಗ್ತದ. ಹೋರಾಟ ಈ ಭೂಮಿಯಲ್ಲಿ ಎಂದೆಂದೂ ಸೋತಿಲ್ಲ, ಸೋಲಂಗಿಲ್ಲ. ಯಾವತ್ತೂ ಎದೆಗುಂದಬೇಡಿ ಮತ್ತು ಹೋರಾಟಕ್ಕೆ ಈ ಭೂಮಿಯಲ್ಲಿ ಜಯ ಇದೆ. ಎಲ್ಲ ಇತಿಹಾಸ ನೋಡ್ರಿ, ಹೋರಾಟಗಳು ಗೆದ್ದೇ ಗೆದ್ದವ, ಯಾವತ್ತೂ ಸೋತಿಲ್ಲ. ನಮ್ಮದು ನ್ಯಾಯಯುತವಾದ ಹೋರಾಟ. ನಮ್ಮ ಪರ ಸಂವಿಧಾನವಿದೆ, ನಮ್ಮ ಪರ ನಾಗಮೋಹನ್ ದಾಸ್ ವರದಿ ಇದೆ. ಅದಕ್ಕಾಗಿ ಎದೆಗುಂದದೆ ನೀವು ಮುನ್ನುಗ್ಗಿ ಹೋರಾಟ ಮಾಡಿ ಅಂತೇಳಿ ಈ ಮೂಲಕ ನಾವು ಕರೆ ಕೊಡ್ತಾ ಇದ್ವಿ. ನಿಮಗೆ ಧನ್ಯವಾದಗಳು. ನಮ್ಮ ಹೆಸರು ಶಿವರಾಜ ರುದ್ರಾಕ್ಷಿ, ಅಲೆಮಾರಿ ಬೇಡಬಡ ಸಮಾಜ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮತ್ತು ಒಳ ಮೀಸಲಾತಿ ಸಮಿತಿಯ ರಾಜ್ಯ ಸದಸ್ಯರು.